ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ಎಲ್ಲ ಪತ್ರಿಕಾ ವರದಿಗಾರರಿಗೂ ಒಕ್ಕೂಟದ ವತಿಯಿಂದ ಮೊದಲನೇದಾಗಿ ಸ್ವಾಗತವನ್ನು ಬಯಸ್ತೀವಿ. ಅದೇ ರೀತಿ ಈ ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ಏನು ಚಿಕ್ಕಬಳ್ಳಾಪುರ ತಾಲೂಕಿನ ಇಂದ ಬಂದಿರತಕ್ಕಂಥ ಎಲ್ಲ ಸಹೋದರರಿಗೂ ಮತ್ತು ಬೇರೆ ಬೇರೆ ತಾಲೂಕಿಂದ ಬಂದಿರತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರಿಗೂ ಸ್ವಾಗತವನ್ನು ಬಯಸ್ತಾ, ಏನು ಇವಾಗ ಈ ಘಟನೆಯಲ್ಲಿ ನೊಂದ ವ್ಯಕ್ತಿ ರಮೇಶ್ ಏನಿದ್ದಾರೆ ಅವರು ಇವಾಗ ಮಾತಾಡ್ತಾರೆ.
ಏನು ಇವತ್ತಿನ ದಿನ ಈ ಪತ್ರಿಕಾ ಮಾಧ್ಯಮದ ಒಂದು ಪ್ರಸಾರವನ್ನು ನಾವು ಏನು ಇವತ್ತು ಮಾಡ್ತಾ ಇದ್ದೀವಿ ಅಂದರೆ, ಭಾನುವಾರ ಏನು ಚಿಂತಾಮಣಿ ತಾಲೂಕು ಮುಂಗಾನಹಳ್ಳಿ ಹೋಬಳಿಯಲ್ಲಿ ಮುಂಗಾನಹಳ್ಳಿ ಬಟ್ಲಲ್ಲಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗೆ ಬಂದಂಥ ಕೋಡಗಲ್ ಗ್ರಾಮದಲ್ಲಿ ಏನು ಘಟನೆ ನಡೆಯಿತು ಅನ್ನೋದು ವಿಚಾರವನ್ನು ಸ್ಪಷ್ಟವಾಗಿ ನಾನು ತಿಳಿಸ್ತಾ ಇದ್ದೀನಿ ತಿಳಿಸ್ತಾ ಇದ್ದೀನಿ. ಯಾಕಂದರೆ ಈ ಘಟನೆ ಬಗ್ಗೆ ಕೆಲವರು ಏನು ಜಾತಿ ರಾಜಕೀಯ ಮಾಡೋಕ್ಕೆ, ಜಾತಿ ಮೇಲೆ ಜಾತಿ ಎತ್ಕಟ್ಟಕ್ಕೆ ಇದು ಹುನ್ನಾರವನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ಇದು ಆ ಥರ ಯಾವುದು ನಡೆದಿಲ್ಲ. ನಮ್ಗೆ ಒಕ್ಕಲಿಗರಂದರೆ ತುಂಬ ಪ್ರೀತಿ ಇದೆ. ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಒಕ್ಕಲಿಗರ ಜೊತೆಯಲ್ಲಿ ನಾವು ಇದ್ದೀವಿ, ಅವ್ರ ಜೊತೆಯಲ್ಲಿ ನಾವಿದ್ದೀವಿ, ನಮ್ಮ ಜೊತೆಯಲ್ಲಿ ಅವರು ಇದ್ದಾರೆ. ಕೆಲವರಷ್ಟೇ, ಕೆಲವರು ಒಕ್ಕಲಿಗರು ಜಾತಿ ರಾಜಕೀಯ ಮಾಡಿಕೊಂಡು ಅವರ ಜೀವನೋಪಾಯಕ್ಕೋಸ್ಕರ ಪ್ಲಾನ್ ಮಾಡಿ ಎತ್ತುಕಟ್ಟಿ ನನ್ನನ್ನು ಕೊಲೆ ಮಾಡೋಕ್ಕೆ ಸುಪಾರಿ ಮಾಡ್ತಾ ಇದ್ದಾರೆ. ಇದು ವಾಸ್ತವಾಂಶ. ನಾನು ನಡೆದಿರೋ ಘಟನೆಯನ್ನು ಸ್ಪಷ್ಟವಾಗಿ ಹೇಳ್ತೀನಿ. ದಯವಿಟ್ಟು ಎಲ್ಲ ಪತ್ರಿಕಾ ಮಿತ್ರರು ಸ್ಪಷ್ಟವಾಗಿ ಇದು ಮಾಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಸ್ವಾಮಿ, ನಾನು ಹೇಳೋದೇನೆಂದರೆ, ಭಾನುವಾರ ಐದೂವರೆ ಗಂಟೆಯಲ್ಲಿ ನಾನು ಮನೆಯಿಂದ ಆಚೆ ಕಡೆ ಬಂದೆ. ಅಷ್ಟೊತ್ತಿಗೆ ಸನ್ಮಾನ್ಯ ಗೌರವಾನ್ವಿತ ಕರ್ನಾಟಕ ರಾಜ್ಯದ ಸಚಿವರಾದಂಥ ಕೆ ಎಚ್ ಮುನಿಯಪ್ಪನವರ ಅಳಿಯ ಅಣ್ಣನ ಮಗಂದು ಮದುವೆ ಆಗಿತ್ತು. ಅದಕ್ಕೆ ಸುಮಾರು ಜನ ಬೀಗುರೋಟಕ್ಕೆ ಬಂದಿದ್ರು. ನನ್ನನ್ನು ಮಾತಾಡೋಕ್ಕೆ ಒಂದು ಐದು ಜನ ಬಂದರು. ಊಟ ಮಾಡ್ಕೊಂಡು ಏನಪ್ಪ ಅಂದರೆ ಊಟಕ್ಕೆ ಬಂದಿದ್ದೀವಣ್ಣ ಇಲ್ಲಿ ಕರಿ ಹೇಳಿದರು ಅಂತ ಮಾತಾಡ್ತಾ ಇದ್ರು. ಅದನ್ನು ನಾನು ಸ್ಪಷ್ಟವಾಗಿ ನೀಟಾಗಿ ಅವ್ರು ಕೇಳ್ತಾ ಇದ್ರೆ ಕೇಳ್ತಾ ಇದ್ದೆ ಅಷ್ಟೇ. ಈ ಥರ ನಿಂತ್ಕೊಂಡಿದ್ದೀನಿ. ಐದೂವರೆ ಕಾಲ ಐದೂವರೆ ಐದು ಕಾಲು ಗಂಟೆಯಲ್ಲಿ ಕರೆಕ್ಟಾಗಿ ಆಂಧ್ರದಿಂದ, ಅಂದರೆ ಆಂಧ್ರ ಕಡೆಯಿಂದ ಒಂದು ಟಾಟಾ ಏಸ್ ಬಂತು ಸರ್. ಅವರು ಓ ಅಂತ ಜೋರಾಗಿ ಬರ್ತಾಯಿದ್ರು. ಅದಕ್ಕೆ ನಾವು ಇನ್ನೂ ಸ್ವಲ್ಪ ಜೋರಾಗಿ ಹೋದ್ವಿ. ಅವ್ರು ಕುಡಿದು ಬಿಟ್ಟಿದ್ದಾರೆ. ಏಕೆ ಯಾಕೆ ಬಂದು ನನ್ನ ಕೈಗೆಲ್ಲ ಪೆಟ್ಟಾಯಿತು, ಗುದ್ಬಿಟ್ರು ಅವರು. ನನಗೆ ಸುಮ್ಮ ಸುಮ್ಮನೆ ಹೊಡೆಯೋದು ಅದು ಇದು ಅಂತ ಹೇಳ್ತಾರೆ. ಯಾರು ನಾವು ಹೊಡೆದಿಲ್ಲ ನೋಡಿ, ಈಗ ಏಟಾಗಿರೋದು ಇದೆಲ್ಲ.
ಯಾವಾಗ ಗುದ್ದು ಗುದ್ದಿದ್ರು ಅವಾಗೆಲ್ಲ ಗಾಯ ಅಲ್ಲಿದ್ದವರು ಎತ್ತಿ ನಿಲ್ಲಿಸಿದರು. ಅಷ್ಟೊತ್ತಿಗೆ ನನ್ನ ಮಕ್ಕಳು ಮುಂದೆ ಇದ್ದರು. ಅವರು ಗುದ್ಕೊಂಡು ಹೋದಾಗ ಅವ್ರು ಬಂದು ಹೊರಟೋಗ್ತಾ ಇದ್ರೆ ನಿಲ್ಲಿಸಿದ್ರು ಅಷ್ಟೇ, ನಿಲ್ಲಿಸಿದ್ರು. ನಿಲ್ಲಿಸಿದಾಗ ಅವನು ಏನಪ್ಪ ನಿನಗೆ ಬುದ್ಧಿ ಇಲ್ವಾ ಅಂತ ನನ್ನ ಮಕ್ಕಳು ಕೇಳಿದ್ರು. ಗುದ್ಕೊಂಡು ಬರ್ತಾ ಇದೆಯಾ, ನಿನ್ಗೆ ಜ್ಞಾನ ಇಲ್ವಾ ಅಂತ ಕೇಳಿದಕ್ಕೋಸ್ಕರ ಇಳಿದ್ಬಿಟ್ಟು ಅವರು ಕುಡಿದು ಬಿಟ್ಟಿದ್ದಾರೆ, ಈಗ ಏನಾಗುತ್ತೆ ನಿಮ್ಮ ಕೈಯಲ್ಲಿ ಅಂದರು. ಆವಾಗ ಇವರು ಎರಡೇಟ ಅವರು ಎರಡೇಟ ಹಾಕ್ಕೊಟ್ಟಿದ್ದಾರೆ. ಅಷ್ಟೊತ್ತಿಗೆ ನಾನು ಹೋದೆ, ಗಲಾಟೆಗಳು ಬೇಡಪ್ಪ ಸುಮ್ಮನೆ ಯಾಕೆ ನೀನು ಹೊಟ್ಟೋಗಯ್ಯ ಅಂತ ಹೇಳಿ ಇವನು ಸಮಾಧಾನ ಮಾಡಿ. ನಡೆದಿದ್ದು ವಾಸ್ತವಾಂಶ. ನನಗೆ ನಾಲ್ಕು ಜನ ಮಕ್ಕಳು, ನನ್ನ ಮಕ್ಕಳ ಸಾಕ್ಷ್ಯವಾಗಿ ಇದು ರಿಯಲ್ ಫ್ಯಾಕ್ಟ್, ಇದು ರಿಯಲ್ ಫ್ಯಾಕ್ಟು. ನಾವು ಯಾವುದೇ ಏ ಗಾಡಿ ನಿಲ್ಲಿಸ್ಬಿಟ್ಟು ಉದ್ದೇಶಪೂರ್ವಕವಾಗಿ ನೀವು ಯಾ ಎಲ್ಲಿ ಪೀಡ್ ಹಾಕ್ಕೊಂಡಿದ್ದಾರೋ ಅದು ಏನು ತಂದಿದ್ದಾರೋ ನಮ್ಗೆ ಗೊತ್ತಿಲ್ಲ, ಯಾವ ಜಾತಿಯವರು ಅನ್ನೋದು ನಮ್ಗೆ ಗೊತ್ತಿಲ್ಲ. ನನ್ಗೆ ಗುದ್ದಿದ್ರು ನನ್ನ ಮಕ್ಳು ಎರಡೇಟ್ ಹಾಕಿದ್ರು, ಅವರು ಎರಡೇಟ್ ಹಾಕ್ಕೊಂಡಿದ್ರು, ಇದು ವಾಸ್ತವಾಂಶ. ಪೀಡ್ ಎತ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಅವರು ನಾವು ಕೇಳಿಲ್ಲ, ಏನಿಲ್ಲ. ಅವ್ರ ಮೇಲೆ ಈಗಲೂ ಕೂಡ ನಾನು ಯಾವುದು ಕಂಪ್ಲೇಂಟ್ ಕೊಟ್ಟಿಲ್ಲ. ಯಾವ ನಾನು ಗುದ್ದಿರೋನ್ನ ಗಾಡಿ ಮೇಲಾಗಲಿ ಅವ್ರ ಮೇಲಾಗಲಿ ಕಂಪ್ಲೇಂಟ್ ನಾನು ಕೊಟ್ಟಿಲ್ಲ. ಇಬ್ಬರು ಕುಡಿದು ಬಿಟ್ಟಿದ್ರು, ಇಬ್ಬರು ಜೋರಾಗಿ ಮಾತಾಡಿದ್ರೆ ಗಲಾಟೆ ಮಾಡಿಕೊಟ್ರು ಅಷ್ಟೇ. ಇನ್ನೊಬ್ಬರು ಅವ್ರು ಮೂರು ಜನ ಇದ್ದರು, ಒಬ್ಬರಿದ್ರು ಪಾಪ ಅವ್ರೇನು ಮಾತಾಡಲಿಲ್ಲ, ಅವ್ರನ್ನ ಹೊಡೆದಿರೋರು ಇಲ್ಲ. ಎರಡೇಟ್ ಹಾಕ್ಕೊಂಡಿದ್ದಾರೆ, ಮಚ್ಚುಗಳು ಲಾಂಗಗಳು ಮಾರ್ಕಾಸ್ತುಗಳು ಅಂತ ಹೇಳಿದ್ದಾರೆ, ಯಾವುದಿಲ್ಲ. ಮಚ್ಚು ಲಾಂಗ ಅಂದರೆ ಏಟ್ ಹಾಕಿದ್ರೆ ಇರುತ್ತಾ, ಗಾಯಗಳಾಗಬೇಕು. ಸುಮ್ಮನೆ ಇದು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಏನಂತ ಗ ಆ ಕಡೆಯಿಂದ ಪೀಡೆ ಹಾಕ್ಕೊಂಡು ಬರ ಬರ್ತಾ ಇತ್ತು ಕೋಳಿ ಫಾರಮ್ಗೆ, ಎಲ್ಲೋಗ್ತಾ ಇದ್ರಿ ಅಂತ ನಾವು ನಿಲ್ಲಿಸಿ ಕೇಳಿದ್ವಂತೆ. ಮತ್ತೆ ಚಂದ್ರಾರೆಡ್ಡಿಗೆ ಅಂತ ಹೇಳಿದ್ರಂತೆ. ಚಂದ್ರಾರೆಡ್ಡಿ ಹಾಗಾದರೆ ಅವನು ನನ್ನ ವಿರೋಧಿ, ಆ ನನ್ನ ಮಗನಿಗೆ ಹಾಕ್ಕೊಂಡು ಹೋಗ್ತೀಯಾ ಅಂತ ನಾವು ದೌರ್ಜನ್ಯ ಹೊಡೆದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಸತ್ಯಕ್ಕೆ ಸುಳ್ಳು. ಯಾವುದೇ ಕಾರಣಕ್ಕೂ ನಾವು ಮಾತಾಡಿಲ್ಲ, ಕೇಳಿಲ್ಲ, ಅಡ್ಡಕಟ್ಟಿಲ್ಲ. ನನಗೆ ಯಾವಾಗ ಗುದ್ದಿದ್ರು ನಾನು ಬಿದ್ದೋದೆ, ಆವಾಗ ಕೆಲವರು ನನ್ನ ಎತ್ತಿದ್ರು, ನಾನೇನು ಒಂದು ಏಟ್ ಹಾಕಿಲ್ಲ. ನನ್ನ ಮಕ್ಕಳು ಅವರು ಜಗಳ ಬಿದ್ದಿದ್ರು, ನಾನೇ ಇಬ್ಬರನ್ನ ಇದು ಮಾಡಿ ಸಮಾಧಾನ ಮಾಡಿ ಕಳಿಸ್ಬಿಟ್ಟೆ. ಇಷ್ಟು ನಡೀತಿದ್ದು ರಿಯಲ್ ಫ್ಯಾಕ್ಟು. ಹಾಗೆ ಏನಾಯ್ತು ಅಂದರೆ ಐದು ನಿಮಿಷಕ್ಕೆ ಐದು ನಿಮಿಷಕ್ಕೆ ಹೊರಟೋಯ್ತು, ಮತ್ತೆ ಕಾಲು ಗಂಟೆಗೆ ವಾಪಸ್ ಬಂತು ಅದೇ ಗಾಡಿನ. ಆ ಗಾಡಿಯಲ್ಲಿ ಒಬ್ಬರು ಗೋವಿಂದ ರೆಡ್ಡಿ ಅನ್ನೋರು ಊರಿನಿಂದ ನನಗೆ ಫೋನ್ ಹಾಕಿದ್ರು, ಅಣ್ಣ ರಮೇಶ್ ಅಣ್ಣ ಏನಾದರೂ ಗಲಾಟೆ ಆಯ್ತಾ ಅಂದರು. ಆ ಹಿಂಗಾಯ್ತು ಅಂತ ಈಗ ನಾನು ಹೇಳ್ದೆ, ಅದು ಹೇಳ್ದೆ ಅವರು ಅವ್ರು ಸುಮ್ಮನೆ ಆಗ್ಬಿಟ್ರು. ಮತ್ತೆ ಒಂದು ಇಪ್ಪತ್ತು ನಿಮಿಷಕ್ಕೆ ಆ ಟೆಂಪೋನ್ನೇ ಕರ್ಕೊಂಡು ಬಂದು ಈ ಚಂದ್ರಾರೆಡ್ಡಿ ಅನ್ನೋರು ಕರ್ಕೊಂಡು ಬಂದರು. ಇವ್ರು ಫೋನುಗಳು ಮಾಡಿಕೊಂಡು ನಮ್ಮ ಮನೆ ದೂರ ಸ್ವಲ್ಪ ದೂರದಲ್ಲಿ ಎಲ್ಲರೂ ಗ್ಯಾಂಗ್ ಕಟ್ಕೊಂಡು ಅಲ್ಲಿ ನಿಂತ್ಕೊಂಡಿದ್ದಾರೆ. ಇವನ್ ಮಾತ್ರ ಕರ್ಕೊಂಡೋಗಿ ಟೆಂಪೋನ್ನ ಪಾಸ್ ಮಾಡಿಸಿ ಮತ್ತೆ ವಾಪಸ್ ಬಂದುಬಿಟ್ರು. ನಾವು ಕ ನಾನು ಆವಾಗ ನಾ ತಗಲಿರೋದಕ್ಕೆ ಮದ್ದಿಟ್ಕೊಳ್ತಾ ಇದ್ದೀನಿ ಕೂತ್ಕೊಂಡು. ನಮ್ಗೇನು ಸಂಬಂಧಪ್ಪ, ಚಂದ್ರಾರೆಡ್ಡಿ ಆಗಲಿ ಹೋಗಲಿ ಯಾರಾದ್ರೂ ಹೋಗಲಿ ನಮ್ಗೇನು ಸಂಬಂಧ ಅಂತ ನಾವು ಸುಮ್ಮನೆ ಇದ್ದೀವಿ. ಒಂದು ಎರಡು ನಿಮಿಷ ಹಿಂಗೆ ಹೋಗಿದ್ದೆ, ತಕ್ಕಂತ ಎಲ್ಲ ಹದಿನೈದು ಜನ ಗಾಡಿಗಳಲ್ಲಿ ಬಂದಿದ್ದೆ. ನನ್ನ ಮಗನೇ ಬಾರ, ನನ್ನ ಮಗನೇ ನೀನು ಟೆಂಪೋ ನಿಲ್ಸಾಕೆ ಹೊಡೆದಿದ್ದು ಅಂತ ಬಂದ್ಬಿಟ್ಟು.
ನಾನು ಹೇಳ್ತಾ ಇದ್ದೀನಿ, ನೋಡಪ್ಪ, ನಾವೇನು ಹೊಡೆದಿಲ್ಲ, ನಡೆದಿರೋದು ಇದು ರಿಯಲ್ ಫ್ಯಾಕ್ಟು. ಮಾತುಗಳು ನಿಧಾನವಾಗಿ ಮಾತಾಡಿ ಅಂದರೆ ಬಾಯಿ ಬಂದಾಗೆಲ್ಲ ಮಾತಾಡಿಬಿಟ್ರು. ಅಲ್ಲಿದ್ದವರೆಲ್ಲ ಸಮಾಧಾನ ಪಡಿಸಿ ಇದು ಮಾಡಿದ್ರು. ಏನು ಮಾತೆತ್ತರೆ ಜಾತಿ ಬಗ್ಗೆ ಬೈಯೋದು ಅವರೇ, ಲಾಂಗ್ ತೋರಿಸೋರು ಅವರೇ, ರ್ಯಾಡ್ ತೋರಿಸೋದು ಅವರೇ, ಏನು ಸೂರಿ ತೋರಿಸ್ತಾರೆ. ನಾವು ಅದು ನಮ್ಮ ಮನೆ ಹತ್ರ ಬಂದು ನಮ್ಮ ಅಟ್ಯಾಕ್ ಮಾಡೋಕ್ಕೆ ಬಂದರೆ ನಾವು ಏನು ಮಾಡ್ಬೇಕು ಹೇಳಿ? ಎಲ್ಲ ಇಲ್ಲಿದ್ದಾರೆ ಜನನೂ. ಆವಾಗ ಎಲ್ಲರೂ ಸಮಾಧಾನ ಪಡಿಸಿ ಉಗಿದು ಕಳಿಸ್ಬಿಟ್ರು. ನಡೆದಿತ್ತು ಇದು ವಾಸ್ತವಾಂಶ. ಮತ್ತೆ ಏನಾಯ್ತಂದರೆ ನೈಟು ಹನ್ನೆರಡು ಗಂಟೆ, ಹನ್ನೆರಡಲ್ಲ ಹನ್ನೊಂದು ಕಾಲು ಗಂಟೆಯಲ್ಲಿ ಇವರು ರಾಯಪಲ್ಯವ್ರನ್ನ ಮತ್ತು ಸಾಂಕುಲಲ್ಲಿ ಅವ್ರನ್ನ, ಕೋಡ್ಗಲ್ ಅವರು, ಬಟ್ಲಲ್ಲಿ ಅವರು, ಸೀಮಲಗೊಟ್ಟವರು, ಇವ್ರ ಗ್ರಾಮಸ್ಥರ ಯೂತ್ನನ್ನು ಎಲ್ಲರೂ ಸುಮಾರು ನೂರು ಜನ ಕರ್ಸ್ಕೊಂಡಿದ್ದಾರೆ. ನೂರು ಜನ ಕರ್ಸ್ಕೊಂಡು ನಮ್ಮ ಮನೆಗೆ ನುಗ್ಗಬೇಕಂತ ನೈಟು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಇದಕ್ಕೆಲ್ಲ ಕೋಪ್ರೇಟ್ ಎಲ್ಲ ಮಾಡಿರೋರು ಏನು ಏನು ಸ್ಟೇಟ್ಮೆಂಟ್ ಕೊಟ್ಟರು, ಸ್ವಾಮಿಗಳಲ್ಲಿ ಹೆಂಗೆ ಇದು ವೆಂಕಟರಮಣಪ್ಪ ಅನ್ನೋರು, ಮತ್ತು ಇಸ್ಕೂಲ್ ಸುಬ್ಬಾರೆಡ್ಡಿ ಅನ್ನೋರು, ಮಾದಮಂಗಲ ಚಂದ್ರಪ್ಪ, ರಾವುಟಲ್ ರಗಿ ರಘುನಾಥ್ ರೆಡ್ಡಿ, ಬಟ್ಲಲ್ಲಿ ಸತ್ತಿ, ಮತ್ತು ಭಾಸ್ಕರ್ ರೆಡ್ಡಿ, ಬಯ್ಯಾರೆಡ್ಡಿ ಟ್ರಾನ್ಸ್ಫರ್ನ ಒಡೆದ್ಬಿಟ್ಟು ಸುಟ್ಟಾಕ್ಬಿಟ್ಟಿದ್ದಾರೆ. ನಮ್ಗೆ ಕರೆಂಟ್ ಇಲ್ಲ, ಮೊಬೈಲ್ ಇಲ್ದಿದ್ರೆ ವಿಡಿಯೋ ಮಾಡ್ಕೊಳ್ತಾ ಇದ್ವಿ ನಾವು. ಈಗಲೂ ಅದು ಕೆ ಇ ಬಿ ಇನ್ಸ್ಪೆಕ್ಟ್ರು ಹೊಸ ಟಿ ಸಿ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ. ಎಕ್ಸ್ಪೆಂಟ್ ಎಲ್ಲ ಮಾಡಿದ್ದೀವಿ, ಹಾಕಿ ಹೇಳ್ತೀನಿ ಎರಡು ದಿವಸದಲ್ಲಿ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈಗ ಅವರೆಲ್ಲ ಪ್ಲಾನ್ ಮಾಡಿಕೊಂಡೇ ಬಂದಿರೋದು. ಕರೆಂಟ್ ಬೇರೆ ಇಲ್ಲ, ಇಲ್ಲ ಅಂದರೆ ವಿಡಿಯೋ ಮಾಡಿ ನಿಮ್ಗೆಲ್ಲರಿಗೂ ಕೊಡ್ತಾ ಇದ್ದೆ ನಾನು. ಕನೀಸ ಸ್ಟೇಷನ್ಗೆ ಫೋನ್ ಮಾಡೋಕ್ಕೂ ನಮಗೆ ನಮ್ಮ ಮೊಬೈಲಲ್ಲಿ ಇದ್ದಿಲ್ಲ. ಈ ಥರ ಪರಿಸ್ಥಿತಿ ಆಗಿದೆ ಕರೆಂಟ್ ಇಲ್ದಿರ. ನಾನು ಲಾಸ್ಟಲ್ಲಿ ಒಂದು ಮಾತು ಹೇಳ್ಬಿಡ್ತೀನಿ ಸರ್, ನನಗೂ ನನ್ನ ಕುಟುಂಬಕ್ಕೆ ಏನಾದರೂ ತೊಂದರೆ ಆದರೆ ಏನು ಇಲ್ಲಿ ಬಟ್ಲಲ್ಲಿ ಸೇರಿ ಸಮಾವೇಶ ಮಾಡಿದಾರಲ್ಲ ಲೀಡರ್ಸು, ಕೆಲವು ಜನರು ಲೀಡರ್ಸು, ಅಮಾಯಕ ಜನರು, ಎಲ್ಲ ರೈತರು ಬೇಡ, ಕೆಲವರು ಮಾಡಿದಿರಲ್ಲ, ನಮ್ಮ ಪ್ರಾಣಕ್ಕೆ ಏನಾದರೂ ಹಾನಿ ಆದರೆ ಕುಟುಂಬಕ್ಕೆ ಕಾರಣ ಇವರೇ ಇರ್ತಾರೆ. ಕ್ವಾನಪರೆಡ್ಡಿ ಅವರು ಎ ಒನ್ ಆಗಿರ್ತಾರೆ, ಎರಡನೇ ಮಾತಿರಲ್ಲ. ಕ್ವಾನಪರೆಡ್ಡಿ ಅವರಿಂದನೇ ನನಗೇನಾದ್ರು ತೊಂದರೆ ಆಗಬೇಕು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಸರ್ಕಾರದಲ್ಲಿ ಗ ಸರ್ಕಾರದಿಂದ ಗನ್ಮ್ಯಾನ್ ಕೊಟ್ಟಿದ್ರು. ನನಗೆ ಗನ್ಮ್ಯಾನು ಕೊಟ್ಟಾಗ ಆ ಗನ್ಮ್ಯಾನ್ ತೆಗೆದಾಕಕ್ಕೆ ಆವತ್ತೇ ಪ್ಲಾನ್ ಮಾಡಿ ಸಾಯಿಸೋಕ್ಕೆ ಪ್ಲಾನ್ ಮಾಡಿ ಗನ್ಮ್ಯಾನ್ಗಳು ತೆಗೆದ್ರು ಅಲ್ಲಿ. ನಾನು ಕರ್ನಾಟಕ ಬಿಟ್ಟು ಆಂಧ್ರಗೆ ಹೊರಟೋದೆ. ಆ ಇದರಲ್ಲಿ ಕ್ವಾನಪರೆಡ್ಡಿ ಅವರು ಮೂಲ ಇವರು ಏನು ಇನ್ನೂ ದೊಡ್ಡ ದೊಡ್ಡ ರಾಜಕೀಯ ನಾಯಕರು ಇದ್ದಾರೆ ಅದರಲ್ಲಿ, ಇಲ್ಲ ಅಂತಿಲ್ಲ.
A one
ಏನೋ ನಮ್ಮ ತಂದೆ ತಾಯಿ ನಮಗೆ ಮಾಡಿರೋ ಕೊಟ್ಟಿರೋ ಒಂದು ಭಿಕ್ಷೆಯಿಂದ ನಾವು ಪ್ರಾಣ ಉಳ್ಕೊಂಡಿದ್ವಿ. ಅಂಬೇಡ್ಕರ್ ಶಿವಣ್ಣವರ ಒಂದು ಇದರಿಂದ ಅಷ್ಟೇ, ಇಲ್ದಿದ್ರೆ ಯಾವಾಗಲೂ ಸಾಯಿಸ್ಬಿಡ್ತಾಯಿದ್ರು. ನನ್ನ ಮೇಲೆ ಈಗಲೂ ಅಟ್ಯಾಕ್ ಇದೆ ಸರ್. ಒಂದು ಸಾರಿ ಹನ್ನೆರಡು ಲಕ್ಷ ಕೊಟ್ಟಿದ್ದರು, ಮತ್ತೆ ಇನ್ನೊಂದು ಸಾರಿ ಮೂವತ್ತು ಲಕ್ಷ ಕೊಟ್ಟಿದ್ದಾರೆ. ಮೂವತ್ತು ರಾಜಕೀಯ ನಾಯಕರು ಒಂದು ಹತ್ತು ಲಕ್ಷ ಕೊಟ್ಟಿದ್ದಾರೆ, ಒಬ್ಬ ಅಧಿಕಾರಿ ಹತ್ತು ಲಕ್ಷ ಕೊಟ್ಟಿದ್ದಾರೆ, ಒಕ್ಕಲಿಗರ ವೇದಿಕೆಯಿಂದ ಒಂದು ಹತ್ತು ಲಕ್ಷ ಹಾಕಿ ಮೂವತ್ತು ಲಕ್ಷ ಸುಪಾರಿ ಕೂಲಿ ಕೊಟ್ಟಿದ್ದಾರೆ. ಅದು ನಡೀತಾ ಇದೆ ಈಗಲೂ ಕೂಡ. ನಾವು ನಮ್ಮ ಹುಷಾರಲ್ಲಿ ನಾವು ಇದ್ದೀವಿ. ಈ ಥರ ನಡೀತಾ ಇದೆ. ದಯವಿಟ್ಟು ನನಗೆ ಪ್ರಾಣಹಾನಿ ಇದೆ, ದಯವಿಟ್ಟು ನೀವು, ನಾವು ರಾಜಕೀಯ ನಾಯಕರು ನಂಬಕ್ಕಾಗಲ್ಲ, ನಾವು ಪತ್ರಕರ್ತರನ್ನು ನಂಬ್ತೀವಿ. ಯಾಕಂದರೆ ಇರುವುದನ್ನು ಸ್ಪಷ್ಟವಾಗಿ ಹೇಳಿ ಗ ಸರ್ಕಾರಕ್ಕೆ, ಡಿಪಾರ್ಟ್ಮೆಂಟಿಗೆ ತಿಳಿಸ್ತೀರಾ, ಅದಕ್ಕೆ ನೀವು ಸ್ಪಷ್ಟವಾಗಿ ನೀಟಾಗಿ ಇದು ಮಾಡಿ ನನಗೆ ರಕ್ಷಣೆ ಕೊಡಬೇಕು. ನನಗೆ ಮೊದಲು ಕೊಟ್ಟಂಗೆ ಗನ್ಮ್ಯಾನು ಕೊಡಬೇಕಂತ ತಮ್ಮಲ್ಲಿ ಪತ್ರಕರ್ತ ಮಿತ್ರರಲ್ಲಿ ಕೂಡ ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಸ್ಪಷ್ಟವಾಗಿ ಇದು ಮಾಡಬೇಕಂತ ನಿಮ್ಮಲ್ಲಿ ಮನವಿ ಸರ್. ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ದಲಿತ ಸಂಘಟನೆಗಳ ಒಕ್ಕೂಟಕ್ಕೆ ಜಿಂದಾಬಾದ್, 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 ಜಿಂದಾಬಾದ್.